ಆಕ್ರೋಶವನ್ನು ನಾವು ಕೂಡ ನಾವು ಏನು ರಾಜ್ಯ ಮಟ್ಟದ ಏನು ಸಮಸ್ಯೆಗಳನ್ನು ಇಲ್ಲಿ ಮಂಡಿಸಲಿಕ್ಕೆ ಏನು ಅವಶ್ಯಕತೆ ಇಲ್ವೇ ಇಲ್ಲ. ಬರೀ ಮೈಸೂರಿನಲ್ಲಿ ಮುಖ್ಯಮಂತ್ರಿ ಅವರ ತವರು ಕ್ಷೇತ್ರದಲ್ಲೇ ಏನೇನು ಸಮಸ್ಯೆಗಳಿದೆ ಅದನ್ನೇ ನಾವು ನಿಮ್ಮ ಮುಂದೆ ಪ್ರಸ್ತಾಪ ಮಾಡಿದ್ರೆ ಸಾಕು, ನಿಮಗೆ ಗೊತ್ತಾಗ್ ಗೊತ್ತಾಗತ್ತೆ ಯಾವ ರೀತಿ ರಾಜ್ಯವನ್ನು ವಿಫಲ ಆಗ್ತಾ ಇದೆ. ಅವರ ಕೆಲಸವನ್ನು ಮುಂದುವರಿತಾ ಬಂದಿದ್ದಾರೆ ಮತ್ತು ಅವರ ನೇತೃತ್ವದಲ್ಲಿ ಯಾವ ರೀತಿ ಆಳಿದ್ದಾರೆ ಅಂತ ನಮ್ಗೆ ಸಂದರ್ಭದಲ್ಲಿ ಅವರು ಇದು ತವರು ಕ್ಷೇತ್ರ ಪ್ರತಿಷ್ಠೆಯ ವಿಚಾರ ಅಂತ ಹೇಳಿದ್ರು ಗಳನ್ನು ಕೂಡ ಆಚೆ ಬಂದಿತ್ತು. ಅವರ ತವರು ಕ್ಷೇತ್ರ ಪ್ರತಿಷ್ಠೆ ಬರೀ ವಿಚಾರ, ಬರೀ ಚುನಾವಣೆ ಸಂದರ್ಭದಲ್ಲಿ ಅದು ಆಚೆ ಅನುಕಂಪ ಸೃಷ್ಟಿ ಮಾಡಿಸಕ್ಕೆ ಅದೇ ರೀತಿ ಮುಂದುವರಿತಾ ಬಂತು. ಇವಾಗ ಒಂದು ವರ್ಷ ಸುಮಾರು ನಮ್ಮ ಲೋಕಸಭಾ ಚುನಾವಣೆ ಆಗಿದ ನಂತರ ಇದೇ ಸಮಯದಲ್ಲಿ ನಾವು ರಾಜ್ಯಾದ್ಯಂತ ಹೋರಾಟವನ್ನು ಮಾಡ್ತಾ ಇದ್ವಿ, ಸ್ಪರ್ಧೆ ಮಾಡ್ತಾ ಇದ್ವಿ. ಮೂಡ ಬೆಲೆ ಏರಿಕೆ ಬೆಲೆ ಏರಿಕೆ ಸಾಮಾನ್ಯವಾಗಿ ಒಂದೊಂದು ಉತ್ಪನ್ನಗಳನ್ನು ಇಲ್ಲಿ ನಿಮ್ಮ ಮುಂದೆ ಮಂಡಿಸ್ಲಿಕ್ಕೆ ನಾವು ಶುರು ಮಾಡಿದ್ರೆ ರಾತ್ರಿವರೆಗೂ ಇಲ್ಲೇ ಇರಬೇಕಾಗತ್ತೆ. ಅದೇ ವ್ಯವಸ್ಥೆ ಏನು ದುರುಪಯೋಗ ಅದನ್ನು ಸಹ ನಾವು ಎಲ್ಲರೂ ಗಮನಿಸಿದೀವಿ. ನಮ್ಮ ಕೊಡಗುವಿನಲ್ಲೇ ವರ್ಗಕ್ಕೆ ಮತ್ತು ಒಂದಿಗೆ ಎಸ್ ನಾವು ರೂಪಿಸಿದೀವಿ. ಅದರ ಹಣನೇ ಸುಮಾರು ಹೆಚ್ಚು ಕಡಿಮೆ ನಲವತ್ತು ಸಾವಿರ ಕೋಟಿನೂ ಕೂಡ ದುರ್ಬಳಕೆ ಮಾಡಿರುವಂತದ್ದು ನಾವು ಕೂಡ ನೋಡಿದ್ವಿ. ನಾನು ಕೂಡ ಕೇಂದ್ರ ಸರ್ಕಾರದ ಮೇಲೆ ಪದೇ ಪದೇ ಆರೋಪ ಹಾಕೋದು, ಕೇಂದ್ರ ಸರ್ಕಾರದ ಮೇಲೆ ಈ ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವರ ಪದ್ಧತಿಯಂತೆ ಅವರು ಮುಂದುವರಿತಾ ಇದ್ದಾರೆ. ಪ್ರತಿ ಸಮಯನೂ ಸಹ ಅವರ ಹಣಕಾಸಿನ ಯೋಜನೆ ಮೋದಿ ಲೆಡ್ ಸರ್ಕಾರದಲ್ಲಿ ನಾವು ಮಾಡಿದೀವಿ. ಆದ್ರೂ ಸಹ ಅವರು ಕೇಂದ್ರ ಸರ್ಕಾರ ಏನು ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ, ಏನು ಕೊಡ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಬಹುಶಃ ಬೆಳಗಾವಿನ ಬಜೆಟ್ ಅಲ್ಲಿ ನಾವು ನೋಡಿಲ್ಲ, ಆದ್ರೆ ಮೈಸೂರು ಬಜೆಟ್ ಅಲ್ಲಿ ನಾವು ನೋಡಿದೀವಿ. ಎಲ್ಲಾನು ಕೂಡ ಪುನಃ ರೀಪ್ಯಾಕೇಜ್ ಮಾಡಿದ್ದು. ಹಿಂದೆ ಭಾಜಪಾ ಸರ್ಕಾರ ಸಮಯದಲ್ಲಿರುವಂಥದ್ದು ಎಲ್ಲ ಯೋಜನೆಗಳು ಪುನಃ ರೀಪ್ಯಾಕೇಜ್ ಮಾಡಿ ನಾವು ಈ ಬಜೆಟಲ್ಲಿ ಕೊಟ್ಟಿದ್ದೀವಿ ಅಂತ ಹೇಳಕ್ಕೆ ಕಾರಣ ಒಂದೇನೆ, ಅವರ ಏನೇನು ಯೋಜನೆಗಳನ್ನು ರೂಪಿಸಿದರೆ ಅದು ಏನು ಕೂಡ ಪ್ರಗತಿ ಆಗಿಲ್ಲ, ಬರೀ ಶೇಕಡ ನಲ್ವತ್ತಷ್ಟು ಪ್ರಗತಿ ಆಗಿದೆ. ಇಂಥ ಒಂದು ದುರಾಡಳಿತ ನಮ್ಮ ರಾಜ್ಯದಲ್ಲಿ ಸೃಷ್ಟಿಯಾಗಿದೆ. ಕರ್ನಾಟಕ ಎಲ್ಲಕ್ಕಿಂತ ಪ್ರಗತಿಪರ ರಾಜ್ಯ ಅಂತ ಒಂದು ಕಾಲದಲ್ಲಿ ಗುರುತಿಸಲಾಗಿತ್ತು. ಇವ ಇವಾಗ ಹಿಂದುಳಿದ ಒಂದು ರಾಜ್ಯದ ಜೊತೆಗೆ ಗುರುತಿಸಲಾಗ್ತಾ ಇದೆ. ಅವರು ಬಹುಶಃ ಒಂದು ಕಡೆನೂ ಕೂಡ ನಮ್ಮ ಸ್ಥಳೀಯ ಚುನಾವಣೆಗಳು ಎಲ್ಲೂ ನಡೆಸಿಲ್ಲ. ಅದರಿಂದ ಫಿಫ್ಟೀನ್ತ್ ಫೈನಾನ್ಸ್ ಕಮಿಷನ್ ಇಂದ ಏನೇನು ಹಣಗಳು ಬರಬೇಕು ಅದು ಸಹ ಅವ್ರಿಗೆ ಉಪಯೋಗ ಆಗಿಲ್ಲ, ಅವ್ರು ಬಳಸಕ್ಕಾಗ್ತಾ ಇಲ್ಲ, ಅದು ಪುನಃ ರಿಟರ್ನ್ ಹೋಗ್ತಾ. ಇಡೀ ದೇಶದಲ್ಲಿ ನೀವು ನೋಡಿದಿರ ಯಾವ ರೀತಿ ಚುನಾವಣೆಗಳು ನಡೀತಾ ಇದಾವೆ. ನಮ್ಮ ಮುಂಬೈ, ಮಹಾರಾಷ್ಟ್ರ ಇರಲಿ ಮತ್ತು ನಮ್ಮ ಡೆಲ್ಲಿ ಎಲೆಕ್ಷನ್ ಅಂತ ನಾವು ಇವಾಗ ಎಲ್ಲ ಎಲೆಕ್ಷನ್ಗಳು ನಡೆದಿದ್ದಾವೆ, ಎಲ್ಲ ಎಲೆಕ್ಷನ್ಗಳು ನಡೆದಿದ್ದಾವೆ. ಡೆಲ್ಲಿ ನಡೆದಿದೆ, ಹರಿಯಾಣನೂ ನಡೆದಿದೆ, ಮಹಾರಾಷ್ಟ್ರನೂ ನಡೆದಿದೆ. ಎಲ್ಲ ಕಡೆನೂ ಯಾವ ರೀತಿ ಫಲಿತಾಂಶ ಬಂದಿದೆ ಅಂತ ಭಾರತೀಯರು, ಸಮಸ್ತ ಭಾರತೀಯರನ್ನು ನೋಡಿದರೆ ಆ ಫಲಿತಾಂಶ ಅಂತೆ ನಮ್ಮ ಕರ್ನಾಟಕದಲ್ಲೂ ಸಹ ಕಮಲವನ್ನು ಅರಳುವಂಥದ್ದು ಕೆಲಸ ನಿಮ್ಮೆಲ್ಲರ ಜೊತೆಗೆ ನಾವು ಮಾಡ್ತೀವಿ. ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಅವರ ಒಂದು ದುರಾಡಳಿತವನ್ನು ಇಳಿಸಿ ನಮ್ಮ ಕಮಲದ ಒಂದು ಕೇಸರಿ ಒಂದು ಆಡಳಿತ ತಂದು ಈ ರಾಜ್ಯದ ಹಿತಕ್ಕಾಗಿ
ಚಲವಾದಿ ನಾರಾಯಣ ಸ್ವಾಮಿ ಅವರೇ, ವೇದಿಕೆ ಮೇಲೆ ಬಹಳ ಇದೇ ಶ್ರೀರಾಮುಲು ಹೇಳಿದ್ರು, ಇದೆ काय करायला पाहिजे? कुणाला घरा पाठवलं पाहिजे? जोरात सांगा. प्रत्येक गल्ली पोलीस स्टेशनಗಳು ಇವತ್ತು ಜಾಗ ಖಾತು ಹೇಳತ್ತೇನೆ. आणि खास करून म्हैसूरचे महाराजांचे युवराज पहिल्यांदा बेळगावला आले, टाळ्या वाजून मोठ्या प्रमाणात त्यांचं जंगी स्वागत करावं असं मी विनंती करतो. म्हैसूर महाराजांच्या जो योगदान आहे.
ಜನರ ಅಭಿಪ್ರಾಯವನ್ನ ಸಂಗ್ರಹ ಮಾಡ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು, ಶಾಸಕರಾದ ಮಾನ್ಯ ಶ್ರೀ ವಿಜೇಂದ್ರ, ವಿಧಾನಸಭೆಯಲ್ಲಿ ಪ್ರತಿಪಕ್ಷದ ನಾಯಕ, ಪರಿಷತ್ನಲ್ಲಿ ಪ್ರತಿಪಕ್ಷದ ಚಲುವ ಕಾಂಗ್ರೆಸ್ ನಶಿಸಿ ಹೋಗದೇ ಇದ್ರೆ ಅವತ್ತು ಕೂಡ ಬೆಲೆ ಕೊಡ್ತಕ್ಕಂಥದ್ದಲ್ಲ. ಯಾರು ಗಾಬರಿ ಆಗಿದಾರಂದ್ರ ಒಕ್ಕ ಪಸರಿ. ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಪ್ರಬಂಧಕರು ಗಮನಿಸಿ, ಸ್ಟೇಜ್ ಅನ್ನ ಒಂದ್ ಸ್ವಲ್ಪ ಮೀಡಿಯಾದವ್ರು ಓಕೆನಾ? ಎಸ್, ಹಾ, ಮಾತಾಡಬೇಕು ಅಂತ ಹೇಳಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಬೆಳಗಾವಿಗೆ ಆಗಮಿಸ ಆಗಮಿಸಿದಂಥ ಸನ್ಮಾನ್ಯ ವಿಜೇಂದ್ರ ಅವರೇ, ಸನ್ಮಾನ್ಯ ಅಶೋಕ್ ಅವರೇ, ಸನ್ಮಾನ್ಯ ಛಲವಾದಿ ನಾರಾಯಣ ಸ್ವಾಮಿ ಅವರಿಗೆ ಅನಂತ ಅನಂತ ಕೋಟಿ ತಮಗೆಲ್ಲರಿಗೂ ನಮಸ್ಕಾರಗಳು. ಸೊ ಇವತ್ತಿನ ವಿಶೇಷ ಸಭೆ ಬಗ್ಗೆ ಈಗಾಗಲೇ ಅನೇಕ ವಿಚಾರನ ಹೇಳಿದರು. ತಾವೆಲ್ಲ ನೋಡಿದಂಗೆ ಕರ್ನಾಟಕದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ ದಿನನಿತ್ಯ ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡಿ ಜನಕ್ಕಿಷ್ಟು ಹೊರೆ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಮಿಡಿಲ್ ಕ್ಲಾಸು, ಬಡವರು ಈ ರಾಜ್ಯದಲ್ಲಿ ಬದುಕದಂಥ ಪರಿಸ್ಥಿತಿ ಮಾಡಿಟ್ಟಿದ್ದಾರೆ. ಅದಕ್ಕೋಸ್ಕರ ಇದರ ನೇತೃತ್ವ ವಿಜೇಂದ್ರ ಅವರು ಹೋರಾಟ ಪ್ರಾರಂಭ ಮಾಡಿದರು. ಇಡೀ ರಾಜ್ಯ ತುಂಬ ಭಾಳ ಜಗದೀಶ್ ಶೆಟ್ಟರ್ ಅವರಿಗೆ ಸ್ವಾಗತ ಬಯಸುತ್ತಾ, ಅದರಂತೆ ಸನ್ಮಾನ್ಯ ವಿಜೇಂದ್ರ ಅವರು, ಆರ್ ಅಶೋಕ್ ಅವರು, ಛಲವಾದಿ ನಾರಾಯಣ, ಇಡೀ ಬಿ ಭಾರತೀಯ ಜನತಾ ಪಾರ್ಟಿ ಟೀಮ್ ಈ ಹೋರಾಟ ವಹಿಸಿದರು. ಅದಕ್ಕೆ ಜನರ ಜಾಗೃತಿ ಮಾಡಬೇಕು, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರನ ಹೋಗ್ಬೇಕಂತೇಳಿ. ಅದಕ್ಕೆ ತಾವೆಲ್ಲರೂ ಇದೇಗ ಅಭಯ್ ಪಾಟೀಲ್ ಅವ್ರು ಹೇಳ್ದಂಗೆ, ಸೊ ಎಲ್ಲರೂ ನಾವು ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರ ಕಿತ್ತೊಗಿಬೇಕಾದ್ರೆ ಜನಕ್ಕೆ ಜಾಗೃತಿ ಮೂಡಿಸ್ಬೇಕಾಗ್ತೈತಿ. ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನ ಈ ವಿಷಯನ ಎಲ್ಲ ಕಡೆ ತಲುಪಿಸುವಂಥ ಕೆಲಸ ಆಗಬೇಕು. ಅದಕ್ಕೆ ನಾವೆಲ್ಲರೂ ಸೇರಿ ಹೋರಾಟನ ಈಗಾಗಲೇ ಪ್ರಾರಂಭ ಮಾಡಿದರು, ಯಶಸ್ವಿ ಆಗ್ತಾಯಿದ್ರು. ಮುಂದಿನ ದಿನಮಾನದಲ್ಲಿ ಕರ್ನಾಟಕದಲ್ಲಿ ಇದೇ ಅಭಯ್ ಪಾಟೀಲ್ ಅವ್ರು ಹೇಳಿದಂಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಎರಡು ಸಾವಿರದ ಅಭಯ್ ಪಾಟೀಲ್ ಎಲ್ಲಿದ್ದಾರೆ ಈಗ ಬೇಕಾದ್ರೆ ಇಲ್ಲಿ ಎಲ್ಲಾರು ಒಂದ್ ಕಡೆ ಬರೆದು ಬಿಡ್ತು ಗಾಡಿ ಮೇಲೆ, ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬರ್ತದೆ. ಎಲ್ಲಿ ಎಲ್ಲಿ ಬರೀ ಹೇಳ್ಬೇಕು ಅಭಯ್ ಪಾಟೀಲ್? ನಾವು ಬರೀತೀವಿ ಚಾಲೆಂಜು. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಸರ್ಕಾರ ನಮ್ಮದೇ ಬರ್ತೈತಿ. ಕರ್ನಾಟಕದಾಗ ರಿಪೀಟ್ ಯಾವುದಾಗೋದಿಲ್ಲ. ಐದು ವರ್ಷಕ್ಕೆ ಕಾಂಗ್ರೆಸ್ ಸರ್ಕಾರ ಮನೆಗೆ ಹೋಗ್ಬೇಕು. ಅದಕ್ಕೋಸ್ಕರ ಅಧಿಕಾರಿಗಳು ಅಭಯ್ ಪಾಟೀಲ್ ಹೇಳಿದಂಗೆ ದಯಮಾಡಿ ನಮ್ಮ ಕಾರ್ಯಕರ್ತರಿಗೆ ತೊಂದರೆ ಕೊಡಬೇಡ್ರಿ. ಯಾಕಂದ್ರೆ ನಮ್ಮದು ಸರ್ಕಾರ ಬರ್ತೈತಿ, ನಮಗೂ ಅಧಿಕಾರ ಬರ್ತೈತಿ. ದಯಮಾಡಿ, ಯಾಕಂದ್ರೆ ನಾವೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ನಿಮ್ಮ ಕಾರ್ಯಕರ್ತರ ಮೇಲೆ ನಿಂತಂಥ ಪಕ್ಷ. ನಿಮ್ಮಿಂದ ನಾವೆಲ್ಲ ಬೆಳೆದು ಎಮ್ ಎಲ್ ಎ ಆಗ್ತೀವಿ, ಮಂತ್ರಿ ಆಗ್ತೀವಿ, ಸರ್ಕಾರ ಆಗ್ತೀವಿ. ಮುಂದಿನ ದಿನಮಾನದಲ್ಲಿ ಇಪ್ಪತ್ತೆಂಟು ನಮ್ಮ ಸರ್ಕಾರ ಬರ್ತೈತಿ. ನಾವು ಒಳ್ಳೆ ಕೆಲಸ, ಕಾಂಗ್ರೆಸ್ ಕತೆ ಜನಕ್ಕೆ ತೊಂದರೆ ಕೊಡುವಂಥ ಕೆಲಸ ನಾವು ಯಾರೂ ಮಾಡೋದು ಬೇಡ. ಈ ರಾಜ್ಯದಲ್ಲಿರುವಂಥ ಬಡವರು, ರೈತರು ಎಲ್ಲರಿಗೂ ಒಳ್ಳೆ ಆಗುವಂಥ ಕೆಲಸ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಖಂಡಿತ ಮಾಡ್ತೈತಿ. ಅದಕ್ಕೆ ಈ ಕಾರ್ಯಕ್ರಮ ಯಶಸ್ವಿ ಆಗ ಆಗಲು ಕಾರಣ ಆದಂಥ ಎಲ್ಲ ಕಾರ್ಯಕರ್ತರಿಗೆ, ಮುಖಂಡರಿಗೆ ವಂದಿಸಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತು.
ಈ ಭಾಗದ ಜನಪ್ರಿಯ ಸಂಸದರು, ಮಾಜಿ ಮುಖ್ಯಮಂತ್ರಿಗಳು ಆಗಿರುವಂತಹ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರನ್ನ ಆತ್ಮೀಯವಾಗಿ ಈ ವೇದಿಕೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈಗ ನಮ್ಮೆಲ್ಲರನ್ನ ಉದ್ದೇಶಿಸಿ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕ.
ಜನಾಕ್ರೋಶ ಯಾತ್ರೆ ಮೈಸೂರಿನಿಂದ ಪ್ರಾರಂಭ. ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಇಡೀ ಮುಖ್ಯಮಂತ್ರಿಗಳು ಹೇಳ್ತಾರೆ ಇಡೀ ರಾಜ್ಯದಲ್ಲಿ ತಣ್ಣಗಿದೆ ಅಂತ. ಇದನ್ನು ಒಪ್ಪಬೇಕಾ? ಇಲ್ಲ. ಸಿದ್ದರಾಮಯ್ಯ ಸುಳ್ಳು ಹೇಳೋದ್ರಲ್ಲಿ ಕಾಂಗ್ರೆಸ್ನಲ್ಲಿರೋ ಎಲ್ಲರನ್ನೂ ಮೀರಿಸಿಬಿಟ್ಟಿದ್ದಾರೆ. ಈಗ ಮೊದಲು ಕೊಟ್ಟಿದ್ದಾರೆ, ಅದರ ಮೂಲಕ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ದೊರಕಿದೆ. ಇಲ್ಲಿ ಇವತ್ತು ಬೆಳಗಾವಿಯಲ್ಲಿ ನಾನು ಒಂದು ಹೆಜ್ಜೆ ಹಿಂದೆ ಹೋಗಿ ಮಾತಾಡ್ತೀನಿ.
ಅಂಬೇಡ್ಕರ್ ಅವರ ಪ್ರಶಸ್ತಿ ಇತ್ತೀಚೆಗೆ ನಿಶ್ಚಿತ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತೀನಿ. ಇವತ್ತು ನೂರ ಮೂವತ್ತೈದು ಇದ್ದದ್ದು ಕಡೆಗೆ ಮೂವತ್ತೈದು ಸೀಟಿಗೆ ಬರ್ತದೆ, ಮೂವತ್ತೈದು ಸೀಟಿಗೆ ಆ ರೀತಿ ಪರಿಸ್ಥಿತಿ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಈ ಸರ್ಕಾರ ವಿರುದ್ಧ ಹೋರಾಟ ಇನ್ನೂ ಹೆಚ್ಚು ನಾವು ಜಾಗೃತವಾಗಿ ಮಾಡಬೇಕಾಗಿದೆ. ಇವತ್ತು ಜನರಲ್ಲಿ ಹೆಚ್ಚೆ ಮೊನ್ನೆ ಹುಬ್ಳಿಯಲ್ಲಿ ಒಬ್ಬ ಐದು ವರ್ಷದ ಬಾಲಕಿ ಅವನ ಮಧ್ಯಾಹ್ನವೇ ಅಪಹರಣ ಮಾಡ್ಕೊಂಡು ಹೋಗಿ ಕೊಂದು ಹಾಕುವಂತ ಕೆಲಸ, ಮತ್ತು ಅಲ್ಲಲ್ಲಿ ಗುಂಡ.